ಮಕ್ಕಳಿಗೆ ಮೂರು ತಿಂಗಳು ಆರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಅಂತ ಹೇಳಿ ಸೋಮವಾರ ನಡೆದಂತ ಕೆ ಡಿ ಪಿ ಸಭೆಯಲ್ಲಿ ಶಾಸಕರು ಜಿಲ್ಲಾ ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಾರೆ ನನ್ನ ಫೋನನ್ನು ನೀನು ರಿಸೀವ್ ಮಾಡಲ್ಲ ನನ್ನ ಕಡೆಯವರಿಗೆ ಆಕಸ್ಮಿಕವಾಗಿ ಮೂರು ತಿಂಗಳು ಆರು ತಿಂಗಳು ಹೆಚ್ಚು ಕಡಿಮೆ ಇದ್ದರೆ ಮದುವೆ ಮಾಡ್ಕೊಳ್ಳಿ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ ಅಂತ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಎರಡೂ ಎಸ್ ಪಿ ಅವರು ಅಲ್ಲೇ ಇರ್ತಾರೆ ಯಾವುದೇ ಮಾತನ್ನ ಪ್ರತಿಕ್ರಿಯೆಯನ್ನು ಇದ್ರ ಸಂಬಂಧ ಕೊಡೋದಿಲ್ಲ ಅದನ್ನು ವಿರೋಧಿಸಿ ಆಮ್ ಆದ್ಮಿ ಪಾರ್ಟಿ ಬುಧವಾರ ಒಂದು ದೂರನ್ನು ದಾಖಲಿಸುತ್ತೆ ಕಾನೂನಿನ ಪ್ರಕಾರ ಚೈಲ್ಡ್ ಪ್ರಿವೆನ್ಷನ್ ಚೈಲ್ಡ್ ಮ್ಯಾರೇಜ್ ಪ್ರಿವೆನ್ಷನ್ ಆ್ಯಕ್ಟ್ ಟೂ ತೌಸಂಡ್ ಸಿಕ್ಸ್ ಪ್ರಕಾರ ಇವರು ಕೊಟ್ಟಿರುವಂತ ಪ್ರಚೋದನಾತ್ಮಕವಾದ ಹೇಳಿಕೆ ಎರಡು ವರ್ಷ ಶಿಕ್ಷೆ ಒಂದು ಲಕ್ಷ ರೂಪಾಯಿ ಪೆನಾಲ್ಟಿ ಇದೆ ನಾನ್ ಬೇಲೆಬಲ್ ಅಫೆನ್ಸನ್ನು ಇವರು ಮಾಡಿರ್ತಾರೆ ಅದಲ್ಲದೆ ಪೋಕ್ಸೋ ಪ್ರಕರಣಕ್ಕೂ ಸಹ ಇದು ಒಳಪಡುತ್ತೆ ಆಗ ಅದಲ್ಲದೆ ಹೆಣ್ಣು ಹೆಣ್ಣು ಮಕ್ಕಳಾದಂಥ ಚೈಲ್ಡ್ ವೆಲ್ಫೇರ್ ಆಫೀಸರನ್ನು ಏಕವಚನದಲ್ಲಿ ಟೀಕಿಸ್ತಾರೆ ಅದಲ್ಲದೆ ಈ ಕಾಯಿದೆಗಳನ್ನು ಅಡಕಿಸೋ ರೀತಿ ರಾಷ್ಟ್ರಪತಿಗಳು ಅಂಕಿತ ಹಾಕಿರೋಂಥ ಕಾಯ್ದೆ ವಿರುದ್ಧ ಇವ್ರು ಮಾತಾಡ್ತಾರೆ ಅಂದರೆ ಕಾಯ್ದೆಗೆ ಇವರು ಗೌರವ ಕೊಡ್ತಾ ಇಲ್ಲ ಇವರು ಸ್ವಯ ಸ್ವಹಿತಾಸಕ್ತಿಗೆ ಕೆಲಸ ಮಾಡ್ತಾ ಇದ್ದಾರೆ ಇವರು ಪಬ್ಲಿಕ್ ಸರ್ವೆಂಟ್ ಆಗಿದ್ದು ಜನಪ್ರತಿನಿಧಿ ಆಗಿದ್ದು ಜನಗಳಿಂದ ಚುನಾಯಿತರಾಗಿ ತಾಲೂಕಿನ ಜನ ಮತ್ತು ರಾಜ್ಯದ ಜನಕ್ಕೆ ಒಳ್ಳೆಯದನ್ನು ಹೇಳ್ಕೊಡೋದ್ರ ಬದಲಿ ಪ್ರ ಪ್ರಚೋದನೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ ನಾಳೆ ರೇಪು ಮಾಡ್ತಾರೆ ಹದಿನೆಂಟು ವರ್ಷದ ಒಳಗಿರೋಂಥ ಹೆಣ್ಮಕ್ಳಿಗೆ ಯಾಕೆಂದರೆ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ ಮೂರ್ತಿಗಳು ತಿಂಗಳು ಆರು ತಿಂಗಳು ರಿಲ್ಯಾಕ್ಸೇಷನ್ ಇದೆ ಅಂತ ಒಂದು ದಿನವೂ ಸಹ ರಿಲ್ಯಾಕ್ಸೇಷನ್ನು ಕಾಯ್ದೆಯಲ್ಲಿ ಕೊಟ್ಟಿಲ್ಲ ಹಾಗ ಒಂದು ವೇಳೆ ಇವರಿಗೆ ರಿಲ್ಯಾಕ್ಸೇಷನ್ ಬೇಕು ಅನ್ನೋದಾದರೆ ಕಾಯ್ದೆನ ತಿದ್ದುಪಡಿ ಮಾಡಿದ್ರೆ ಎಲ್ರಿಗೂ ಇಡೀ ದೇಶದ ಜನಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ ಅದನ್ನು ಬಿಟ್ಟು ಇವರು ಕಾಯ್ದೆನೇ ಪಾಲಿಸಲ್ಲ ಅಂತಂದರೆ ಇವರೇ ಕಾನೂನನ್ನು ಪಾಲಿಸಲ್ಲ ಅಂತಂದರೆ ಸಾಮಾನ್ಯ ಪ್ರಜೆ ಯಾಕೆ ಪಾಲಿಸ್ಬೇಕು ಅನ್ನೋವಂಥ ಪ್ರಚೋದನೆಯನ್ನು ಇವರು ಕೊಟ್ಟಿರ್ತಾರೆ ಇಂಥ ಪ್ರಚೋದನಾತ್ಮಕ ಹೇಳಿಕೆಗಳನ್ನು ಹಿಂಪಡಿಬೇಕು ಹಾಗೂ ಇದ್ರ ಸಂಬಂಧ ಗಲ್ಪೇಟೆ ಪೊಲೀಸರು ಸೂಕ್ತ ಕ್ರಮ ಜರುಗಿಸಿ ಅವರನ್ನು ಕಾನೂನಿನ ತೆಕ್ಕೆಗೆ ಒಳಪಡಿಸಿ ಮುಂದಿನ ಕ್ರಮನ ಕೈಗೊಳ್ಳಬೇಕು ಇದರಲ್ಲಿ ಶಾಸಕರು ತಮ್ಮ ಶಾಸಕತ್ವ ಕಳಿಸ್ಕೊಳ್ ಕಳೆದುಕೊಳ್ಳುವಂಥ ಚಾನ್ಸಸ್ಸು ಸಹ ಇದೆ ಯಾಕೆ ಅಂದರೆ ಇದು ನಾನ್ ಅಬೈಲೇಬಲ್ ಅಫೆನ್ಸು ಎರಡು ವರ್ಷ ಶಿಕ್ಷೆ ಇದೆ ಇದಕ್ಕೆ ಒಂದು ಲಕ್ಷ ಎರಡು ವರ್ಷ ಶಿಕ್ಷೆ ಒಂದು ಲಕ್ಷ ಪೆನಾಲ್ಟಿ ಇರುತ್ತೆ ಬರೀ ಚೈಲ್ಡ್ ಮ್ಯಾರೇಜ್ ಪ್ರಿವೆನ್ಷನ್ ಆ್ಯಕ್ಟ್ ಟೂ ತೌಸಂಡ್ ಸಿಕ್ಸ್ ಅಂಡರ್ ಸೆಕ್ಷನ್ ನೈನ್ ಪ್ರಕಾರ ಅಬೇಟ್ಮೆಂಟ್ ಆಗುತ್ತೆ ಇವರು ಅಬೇಟ್ಮೆಂಟ್ ಮಾಡಿ ಅಬೇಟ್ಮೆಂಟ್ ಮಾಡಿದರೆ ಚೈಲ್ಡ್ ಮ್ಯಾರೇಜು ಆದಾಗೇನೆ ಕನ್ಸಿಡರ್ ಮಾಡಿ ಇವರನ್ನ ಕಾನೂನು ಕ್ರಮಕ್ಕೆ ಒಳಪಡಿಸ್ಬೇಕು ಅಂತ ನಮ್ಮ ಒತ್ತಾಯ ಆಗ್ತಾಯಿದೆ ಇದೆ ನಾವು ಕಳೆದ ಮೂರು ದಿನದಿಂದ ಪ್ರಯತ್ನ ಮಾಡ್ತಾಯಿದ್ದೀರಿ ಜಿಲ್ಲೆ ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳ್ನು ಭೇಟಿ ಮಾಡಿ ಅವ್ರಿಗೂ ಮನವಿ ಕೊಟ್ಟಿದ್ದೀರಿ ಇವ್ರ ಮೇಲೆ ನೀವು ಕ್ರಮ ತಗೊಳ್ಳಿ ಅಂತ ಅವ್ರು ಹೇಳ್ತಾರೆ ನಮಗೆ ಬಿ ಎನ್ ಎಸ್ ಎಸ್ ಒನ್ ಸೆವೆಂಟಿ ತ್ರೀ ಪ್ರಕಾರ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ ಇದನ್ನು ಪರ್ಸೀವ್ ಮಾಡಬೇಕು ಲೀಗಲ್ ಒಪಿನಿಯನ್ ತೊಗೋಬೇಕು ಅಂತ ಹೇಳ್ತಾ ಇದ್ದಾರೆ ಅವ್ರು ಹೋರಾಟ ಅವ್ರು ಮಾಡ್ತಾ ಇದ್ದಾರೆ ಬಟ್ ಆದರೂ ನಾವು ಸುಮ್ಮನಿರಲ್ಲ ನಾವೀಗಾಗಲೇ ಸ್ಯಾಂಕ್ಷನ್ಗೋಸ್ಕರ ಸ್ ಸ್ಪೀಕರ್ ಅವ್ರ ಕದಕ್ಕೆ ತಟ್ಟಲಿಕ್ಕೆ ತಯಾರಾಗಿ ನಮ್ಮ ರಾಷ್ಟ್ರಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಮುಖ್ಯಮಂತ್ರಿ ಚದರೂರು ಈಗಾಗಲೇ ಒಂದು ಅಪಾಯಿಂಟ್ಮೆಂಟನ್ನು ಕೇಳಿರ್ತಾರೆ ಇನ್ನೂ ನಮಗೆ ಅದು ಸಿಕ್ಕಿರಲ್ಲ ಅದಲ್ಲದೆ ನಾವು ಪಿ ಸಿ ಆರ್ ಹಾಕ್ಲಿಕ್ಕೆ ಸ್ಯಾಂಕ್ಷನ್ ಬೇಕಾಗಿರುತ್ತೆ ಸ್ಯಾಂಕ್ಷನ್ ಇಲ್ಲ ಅಂತ ಅಂದ್ರೂ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರು ಇಲ್ಲಿ ಪಿ ಸಿ ಆರನ್ನು ಸಲ್ಲಿಸಿ ಇವ್ರನ್ನ ಕಾನೂನು ತೆಕ್ಕೆಗೆ ತರಲಿಕ್ಕೆ ನಾವು ಹೋರಾಟ ಮಾಡ್ತೀವಿ ಇವರನ್ನ ಬಂಧಿಸಿ ಕಾನೂನು ಕ್ರಮ ತಗೊಂಡು ಎಫ್ ಐ ಆರ್ ಸಲ್ಲಿಸೋ ತನಕ ನಾವು ಈ ಹೋರಾಟನ ಬಿಡಲ್ಲ ಪ್ಲಸ್ ಈಗ ಒಂದು ತಿದ್ದುಪಡಿ ಮಾಡಬೇಕು ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡ್ತಾರೆ ಯಾ ಸಾಧಕ ಬಾಧಕಗಳನ್ನು ಅಪ್ಪರ್ ಹೌಸ್ ಮತ್ತು ಲೋಯರ್ ಎರಡೂ ಕಡೆ ಚರ್ಚೆ ಮಾಡಿ ಒಳ್ಳೇದಿತ್ತು ಅಂದರೆ ತಿದ್ದುಪಡಿ ಮಾಡ್ತಾರೆ ಇಲ್ಲ ಅಂತಂದರೆ ಇಲ್ಲ ಅದನ್ನೇ ನಾವು ಹೇಳ್ತಾ ಇರೋದು ಇವರು ತಿದ್ದುಪಡಿ ಮಾಡಿಸ್ಲಿ ಬೇಕಾದ್ರೆ ಇವ್ರಿಗೆ ಆರು ತಿಂಗಳು ಮೂರು ತಿಂಗಳು ಬೇಕು ವಿನಾಯಿತಿ ಬೇಕು ಅನ್ನೋದಾದರೆ ತಿದ್ದುಪಡಿ ಮಾಡಿಸ್ಲಿ ಸಂತೋಷ ಕಾಯ್ದೆಗೆ ಎಲ್ರೂ ನಾವು ಭಾರತದ ಪ್ರಜೆ ಪ್ರತಿ ಭಾರತದ ಪ್ರಜೆ ಸಂವಿಧಾನದ ಪ್ರಕಾರ ಬಂದಿರೋಂಥ ಕಾಯ್ದೆನ ಗೌರವಿಸೋದು ನಮ್ಮ ಮೂಲ ಮತ್ತು ಆದ್ಯ ಕರ್ತವ್ಯ ಈ ಕಾಯ್ದೆಯನ್ನು ನಾವು ಗೌರವಿಸ್ಲಿಲ್ಲ ಅಂತಂದರೆ ಇದು ದೇಶದ್ರೋಹಕ್ಕೆ ಸಮಾನ ನಾನು ಇವತ್ತು ನಂಜೇಗೌಡ್ರನ್ನ ದೇಶದ್ರೋಹಿ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ ಅವ್ರು ಬೇಕಾದ್ರೆ ತಿಳ್ಕೊಳ್ಳಿ ಯಾರ ಹತ್ರನಾದ್ರೂ ಅವ್ರು ಗೊತ್ತಿಲ್ಲ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದಾದ್ರೆ ಕಾನೂನು ಪಂಡಿತರು ಅವ್ರ ಹತ್ರ ಸಾಕಷ್ಟು ಜನ ಇದ್ದಾರೆ ಅವ್ರ ಹತ್ರ ಹೋಗಿ ತಿಳ್ಕೊಳ್ಳಿ ಅವ್ರು ಏನು ಮಾತಾಡಿದ್ದಾರೆ ಅಂತ ಅದು ಒಂದು ಕೆ ಡಿ ಪಿ ಸಭೆಯಲ್ಲಿ ಜಿಲ್ಲೆಯಲ್ಲಿ ಇರೋಂಥ ಎಲ್ಲ ಅಧಿಕಾರಿಗಳು ಇರ್ತಾರೆ ಅಲ್ಲಿ ಪತ್ರಕರ್ತರು ಇರ್ತಾರೆ ಅವರೆಲ್ರಿಗೂ ಇವ್ರು ಹೇಳ್ತಾರೆ ಬಿಟ್ಬಿಡಿ ಒಂದು ಮೂರು ತಿಂಗಳು ಆರು ತಿಂಗಳು ಆಮೇಲೆ ನಾನು ಫೋನ್ ಮಾಡ್ತೀನಿ ನಾನು ಬಿಡ್ಸೋಕ್ಕೆ ನೀವು ನನ್ನ ಫೋನ್ ಎತ್ತಲ್ಲ ಅಂತ ಹೇಳ್ತಾ ಏಕವಚನದಲ್ಲಿ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗೆ ಬೆದರಿಸ್ತಾರೆ ಇದು ಯಾವ ಕರ್ಮ ಅಧಿಕಾರಿಗಳಿಗೆ ಶಾಸಕರ ಹತ್ರ ಈ ಥರ ಎಲ್ಲ ಬಯಸ್ಕೋಬೇಕೋ ಅಂತ ಅವರೇನು ಶಾಸಕರಿಗೆ ಗುಲಾಮ್ರಾ ಅಥವಾ ಸರ್ಕಾರಕ್ಕೇರಿ ಅವರು ಅಧಿಕಾರಿಗಳೆಲ್ಲ ಗುಲಾಮರಾಗಿದ್ದಾರೆ ಸರ್ಕಾರ ನಡೆಸೋದವ್ರಿಗೆ ಅವ್ರಿಗೂ ಮನುಷ್ಯತ್ವ ಇಲ್ವಾ ಎಲ್ಲರ ಮುಂದೆ ನೂರಾರು ಜನ ಅಧಿಕಾರಿಗಳ ಮುಂದೆ ಏಕವಚನದಲ್ಲಿ ಮಾತಾಡಿಸ್ಕೊಂಡ್ರೆ ಅವ್ರ ಕೆಳ ಅಧಿಕಾರಿಗಳಿಗೆ ಏನು ಉತ್ತರ ಕೊಡಬೇಕು ನಾಳೆ ದಿನ ಅವ್ರ ಡ್ಯೂಟಿನ ಡಿಸ್ಚಾರ್ಜ್ ಮಾಡೋಂಥ ಸಂದರ್ಭದಲ್ಲಿ ಇದೇ ಮುಂದೆ ನೋಡ್ಬೇಕಾಗುತ್ತೆ ಯಾಕೆ ಅಂದರೆ ಶಾಸಕರು ಬೈತಾರಪ್ಪ ನನಗೆ ಏನೋ ಮಾಡಿದ್ರೆ ನನ್ಗೆ ಯಾಕೆ ಬೇಕು ಅಂತ ಹೇಳಿ ಸುಮ್ಮನೆ ಇರ್ತಾರೆ ಇದನ್ನ ಉತ್ತೇಜನ ಕಾಯ್ದೆಯನ್ನು ಉತ್ತೇಜನ ಮಾಡೋದು ಬಿಟ್ಬಿಟ್ಟು ಅಣಕಿಸ್ತಾ ಇದ್ದಾರೆ ಇವರು ಸಂವಿಧಾನನ ಅಣಕಿಸ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ